ಚರಿತ್ರೆ ಪುಟ ನೋಡಿ, ಒಂದು ಪುಟದಲ್ಲಿ ಅರ್ಧದಲ್ಲಿ ಶಿವಾಜಿ ಕತೆ ಬರುತ್ತೆ, ಅದರಲ್ಲಿ ಕಾಲುವಾಸಿ ಅವ್ರದ್ದು ಫೋಟೋ ಮತ್ತೊಂದು ಸ್ವಲ್ಪ. ಇದೇ ನಿಮ್ಮ ದೌರ್ಭಾಗ್ಯ. ಜಪಾನ್ ಇತಿಹಾಸದಲ್ಲಿ ಹಿರೋಶಿಮಾ ನಾಗಸಾಕಿಯದ ಉಲ್ಲೇಖ ಇದೆ ಎಂದು ಎಲ್ಲೂ ವೈಭವೀಕರಿಸಿಲ್ಲ. ಎಲ್ಲೆಲ್ಲಿ ಅವಮಾನ ಆಗಿದೆಯೋ ಅದನ್ನು ವೈಭವೀಕರಿಸಿದ್ರಿ. ನಿಮ್ಮ ದೇಶದ ಪ್ರತಿಷ್ಠೆಯನ್ನು ಎತ್ತಿ ಹಿಡಿದವರಿಗೆ ಅವಕಾಶ ಕೊಟ್ಟಿಲ್ಲ. ಈ ಮುಂದಿನ ಪೀಳಿಗೆ ಹುಟ್ಟಿ ಬರುತ್ತಲ್ಲ, ಅವರಿಗೆ ನಮ್ಮ ದೇಶದ ಬಗ್ಗೆ ಆಗಲಿ, ನಮ್ಮ ಸಂಸ್ಕೃತಿ ಬಗ್ಗೆ ಆಗಲಿ, ನಮ್ಮ ಪರಂಪರೆ ಬಗ್ಗೆ, ತನ್ನತನದ ಬಗ್ಗೆ ಸ್ವಾಭಿಮಾನ ಎಲ್ಲಿಂದ ಬರುತ್ತೆ? ನಮ್ಮಲ್ಲಿ ಒಬ್ಳು ಜೀಜಾಬಾಯಿ ಹುಟ್ಟಿ ಬರಬೇಕು, ಯಾಕಂದ್ರೆ ಒಬ್ಬ ಶಿವಾಜಿ ಬರ್ತಾನೆ ಅಲ್ಲಿಂದ. ಒಬ್ಳು ಭುವನೇಶ್ವರಿ ದೇವಿ ಬರಬೇಕು, ಯಾಕಂದ್ರೆ ವಿವೇಕಾನಂದರು ಬರ್ತಾಳೆ. ಸ್ವರೂಪ ರಾಣಿ ಬರಬೇಕು, ಚಂದ್ರಶೇಖರ ಆಜಾದ್ ಬರ್ತಾರೆ, ಭಗವತಿ ದೇವಿ ಬರಬೇಕು, ಭಗತ್ ಸಿಂಗ್ ಬರ್ತಾರೆ. ಜೀಜಾಬಾಯಿ ಕತೆ ಕೇಳಿದಾಗ ಶಿವಾಜಿ ಏನು ಅಂತ ಗೊತ್ತಾಗುತ್ತೆ ನಮಗೆ. ಯಾರೋ ಸಿಂಗಪುರಕ್ಕೆ ಹೋದ ಭಾರತದವನು, ಅವನ ಕೈಲಿ ದುಭಾಷಿ ಅಂದ್ರೆ ಟ್ರಾನ್ಸ್ಲೇಟರ್ ಬೇಕಾಗತ್ತೆ. ಅವನು ನಮ್ಮ ಭಾರತದವನು ಒಬ್ಬ ದೊಡ್ಡ ಹುದ್ದೆಯಲ್ಲಿ ಇದ್ದವನು ಹೋಗ್ತಾನೆ. ಅವನ ದುಭಾಷೆಯಾಗಿ ಸಿಕ್ಕಿದವನು ಜಪಾನ್ ಅವನು. ಅವನು ಜಪಾನಿ ಭಾಷೆ ಬರ್ತಿದ್ರು, ಸಿಂಗಪುರಿ ಭಾಷೆಯಲ್ಲೆಲ್ಲ ಒಂದು ವಾರಗಳ ಕಾಲ ಎಲ್ಲ ಟ್ರಾನ್ಸ್ಲೇಟ್ ಮಾಡ್ತಾನೆ, ಸುಮಾರಷ್ಟು ವಸ್ತುಗಳನ್ನ ಪರ್ಚೇಸ್ ಮಾಡ್ತಾರೆ. ನಂತರ ಅವನ ಬುದ್ಧಿವಂತಿಕೆ ನೋಡಿ ಒಂದು ಪ್ರಶ್ನೆ ಕೇಳ್ತಾನೆ ಭಾರತದವನು. ಎರಡನೇ ಮಹಾಯುದ್ಧ ಸಾವಿರದ ಒಂಬೈನೂರ ನಲವತ್ತೈದು ಗೊತ್ತಿದೆ, ಆಗಸ್ಟ್ ಆರು ಮತ್ತು ಒಂಬತ್ತು ಹಿರೋಶಿಮಾ ನಾಗಸಾಕಿ ಮೇಲೆ ಅಮೆರಿಕ ಬಾಂಬ್ ದಾಳಿ ಮಾಡಿದಾಗ ಮೂರುವರೆ ಲಕ್ಷಕ್ಕೂ ಹೆಚ್ಚು ಜನ ಸತ್ತರು, ಹನ್ನೆರಡು ಕಿಲೋಮೀಟ್ರು ಧ್ವಂಸ ಆಯಿತು, ಆರು ಕಿಲೋಮೀಟ್ರ್ ಭಸ್ಮ ಆಯಿತು. ಈಗಲೂ ಹುಟ್ಟ ಮಕ್ಕಳು ಅಂಗವಿಕಲರು. ಅಂಥ ದೇಶನ ಈಗ ವಿಶ್ವದ ಮಾರುಕಟ್ಟೆ ಅಗ್ರಸ್ಥಾನಕ್ಕೆ ತಗೊಂಡೋಗಿದ್ರಿ. ನಮ್ಮ ಭಾರತ ದೇಶ ಗೊತ್ತಲ್ಲ ಎಷ್ಟು ಸಂಪದ್ಭರಿತವಾಗಿತ್ತು ಅಂತ. ಮುತ್ತುರತ್ನ ವಜ್ರ ವೈಡೂರ್ಯಗಳನ್ನು ರಸ್ತೆ ಪಕ್ಕದಲ್ಲಿ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಮಾರ್ತಾ ಇದ್ರಂತೆ. ಅಂಥ ಒಂದು ಸಾಮ್ರಾ ದೇಶ ಆ ಮಾರುಕಟ್ಟೆ ಅಂಥ ಸ್ಥಾನಕ್ಕೆ ಹೋಗಿಲ್ಲ. ಇಂಗ್ಲೀಷ್ ದೋಚಿದ್ರೆ ಎಷ್ಟು ಸ್ವಲ್ಪ ದೋಚ್ಕೊಂಡು ಹೋದ್ರು. ನೀವ್ಯಾಕೆ ಆ ಸ್ಥಾನಕ್ಕೆ ಹೋದಿ ಅಂದಾಗ ಅವನು ಕೇಳ್ತಾನೆ, ಭಾರತ ಚರಿತ್ರೆ ಬಗ್ಗೆ ನಿನಗೇನು ಗೊತ್ತು? ಆಶ್ಚರ್ಯ ಆಗತ್ತೆ ಅವನಿಗೆ, ಭಾರತದವನಿಗೆ. ಅವನು ಹೇಳ್ತಾನೆ, ನಮ್ಮ ದೇಶದ ಹತ್ತು ಹದಿನೈದು ಸಾವಿರ ವರ್ಷದ ಇತಿಹಾಸ ಇರುವಂಥದ್ದು. ಕ್ರಿಸ್ತಪೂರ್ವ ಆರುನೂರ ಇಪ್ಪತ್ತೆರಡರಲ್ಲಿ ಮಹಾವೀರ ಹುಡ್ತಾನೆ, ಜೈನ ಪಂಥ ತಮ್ಮ ಪ್ರಾರಂಭ ಮಾಡ್ತಾನೆ. ಕ್ರಿಸ್ತ ಪೂರ್ವ ಐನೂರ ಅರವತ್ತೇಳರಲ್ಲಿ ಬುದ್ಧ ಹುಡ್ತಾನೆ, ಅವನು ಬೌದ್ಧ ಧರ್ಮ ಪ್ರಾರಂಭ ಮಾಡ್ತಾನೆ. ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೈದರಲ್ಲಿ ಅಲೆಕ್ಸಾಂಡರ್ the great ಭಾರತದ ಮೇಲೆ ಬರ್ತಾನೆ. ಹಿಂಗೆಲ್ಲ ಹೇಳ್ತಾ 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 ಬಂದು ಗೊತ್ತಲ್ಲ, ಅಶೋಕ, ಕನಿಷ್ಕ, ಗುಪ್ತರ ಸುವರ್ಣ ವರ್ಗ ಯುಗ, ಹರ್ಷವರ್ಧನ, ಪುಲಕೇಶಿ ಎಲ್ಲ ಹೇಳ್ಕೊಂತ ಬಂದು ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಆ ಬಾಬರ್ ಭಾರತದ ಮೇಲೆ ದಂಡಯಾತ್ರೆ ಬರ್ತಾನೆ. ಮೊದಲಿನ ಪಾಣಿಪಟ್ಟು. ಹೀಗೆ ಹೇಳ್ತಾ ಬಾಬರು, ಹುಮಾಯೂನು, ಶೇರ್ಷಾ, ಅಕ್ಬರ್, ಕೊನೆಗೆ ಗೊತ್ತಲ್ಲ ಹುಮಾಯೂನ್ ಎಲ್ಲ ಹೇಳಿ ಕೊನೆಗೆ ಶಹಜಾನ್ ಹೇಳಿ ಔರಂಗಜೇಬ್ ಅಂತ ಹೇಳ್ತಾನೆ. ಔರಂಗಜೇಬ್ ಈತ ಹುಮಾಯೂನ್ನ ನಾಲ್ಕನೇ ಮಗ. ಅವನು ಬರಬೇಕಾದ್ರೆ ಶೂಜಾ, ಧಾರಾ, ಮೊರಾದ ಅಂತ ಹೇಳಿ ಮೂರು ಜನ ಅಣ್ಣಂದ್ರನ್ನ ಕೊಂದು ಬಿಟ್ಟು ಇವನು ಬಂದು ಆಳ್ತಾನೆ. ಮಹಾವೀರ್ ಸರಿ ಈ ಒಂದು ಮೊಘಲ್ ವಂಶದಲ್ಲೇ ಭಾಳ ಯಶಸ್ವಿಯಾದ ದೊರೆ ಸಾವಿರದ ಏಳ್ನೂರ ಏಳರಲ್ಲಿ ತೀರು ಹೋಗ್ತಾನೆ ಅಂತೆಲ್ಲ ಒಂದು ಹೇಳ್ತಾ ಇರುವಾಗ ಆವಾಗ ಒಂದು ಸ್ವಲ್ಪ ಹೇಳ್ತಾನೆ, ಅವನನ್ನು ದಕ್ಷಿಣದ ಒಬ್ಬ ಸರ್ದಾರನ ಮಗ ಶಿವಾಜಿ ಅನ್ನೋನು ಎದುರಿಸ್ತಾನೆ ಅಂತ ಮುಂದುವರ್ಕೊಂಡು ಹೋಗ್ತಾನೆ. ನಿಲ್ಲಿಸಿ, ಇಲ್ಲೇ ನಿಮ್ಮ ದೇಶದ ದೌರ್ಭಾಗ್ಯ ಇರುವಂಥದ್ದು. ಯಾರು ನಿಮ್ಮ ದೇಶದ ಮೇಲೆ ಆಕ್ರಮಣಕ್ಕೆ ಬಂದು ದೋಚಕ್ಕೆ ಬಂದರು, ಶ್ರದ್ಧಾ ಕೇಂದ್ರಗಳಾದ ದೇವಸ್ಥಾನಗಳನ್ನು ಮಾನ್ಯ ನಾಶ ಮಾಡಿ, ಮಾನ್ಯರ ಮಾನಪರಣ ಮಾಡಿ, ಗೋಹತ್ಯೆ ಅವ್ಯಾಹತವಾಗಿ ಮಾಡಿ ಎಲ್ಲವನ್ನ ನಾಶ ಮಾಡಿ ನಿಮ್ಮ ಸಂಸ್ಕೃತಿಗೆ ಪೆಟ್ಟು ಕೊಟ್ಟಂತಹ ಒಬ್ಬನ್ನ ಮಹಾನ್ ದೊರೆ ಅಂತ ಹೇಳಿ ಹೊರಡ್ತಾ ಇದ್ರೆ ಅಕ್ಬರ್ the great ಅಂದಂಗೆ. ಅವರಿಗೆ ನೀನು ಕೊಟ್ಟಿದ್ದು ಎರಡು ಮೂರು ನಿಮಿಷ. ಆದರೆ ಉತ್ತರದ ಅಗಾಧ ಮೊಘಲ್ ಸಾಮ್ರಾಜ್ಯಕ್ಕೆ ದಕ್ಷಿಣದ ಆದಿಲ್ ಶಾಹಿ ಸಾಮ್ರಾಜ್ಯಕ್ಕೆ ಸವಾಲೆತ್ತಿ ಅವರಿಬ್ಬರಿಗೂ ಮಣ್ಣು ಮುಗಿಸಿ ನಿಮ್ಮ ದೇಶದ ಪ್ರತಿಷ್ಠೆಯನ್ನು ಎತ್ತಿ ಹಿಡಿದಂಥವನು ಕೇವಲ ಸರ್ದಾರನ ಮಗನಾದ ಶಾಜಿಯ ಮಗನಾದ ಶಿವಾಜಿ. ಅವ್ರಿಗೆ ಕೊಟ್ಟಿದ್ದು ನೀನು ಐದಾರು ಸೆಕೆಂಡು. ಚರಿತ್ರೆ ಪುಟ ನೋಡಿ, ಒಂದು ಪುಟದಲ್ಲಿ ಅರ್ಧದಲ್ಲಿ ಶಿವಾಜಿ ಕತೆ ಬರುತ್ತೆ, ಅದರಲ್ಲಿ ಕಾಲುವಾಸಿ ಅವ್ರದ್ದು ಫೋಟೋ ಮತ್ತೊಂದು ಸ್ವಲ್ಪ. ಇದೇ ನಿಮ್ಮ ದೌರ್ಭಾಗ್ಯ. ನಮ್ಮ ಜಪಾನ್ ಇತಿಹಾಸದಲ್ಲಿ ಹಿರೋಶಿಮಾ ನಾಗಸಾಕಿಯದ ಉಲ್ಲೇಖ ಇದೆ ಎಂದು ಎಲ್ಲೂ ವೈಭವೀಕರಿಸಿಲ್ಲ. ಎಲ್ಲೆಲ್ಲಿ ನಿಮ್ಮ ಅವಮಾನ ಆಗಿದೆಯೋ ಅದನ್ನು ವೈಭವೀಕರಿಸಿದ್ರಿ. ನಿಮ್ಮ ದೇಶದ ಪ್ರತಿಷ್ಠೆಯನ್ನು ಎತ್ತಿ ಹಿಡಿದವ್ರಿಗೆ ಅವಕಾಶ ಕೊಟ್ಟಿಲ್ಲ. ಈ ಮುಂದಿನ ಪೀಳಿಗೆ ಹುಟ್ಟಿ ಬರುತ್ತಲ್ಲ, ಅವರಿಗೆ ನಮ್ಮ ದೇಶದ ಬಗ್ಗೆ ಆಗಲಿ, ನಮ್ಮ ಸಂಸ್ಕೃತಿ ಬಗ್ಗೆ ಆಗಲಿ, ನಮ್ಮ ಪರಂಪರೆ ಬಗ್ಗೆ, ತನ್ನತನದ ಬಗ್ಗೆ ಸ್ವಾಭಿಮಾನ ಎಲ್ಲಿಂದ ಬರುತ್ತೆ? ಅದು ಬರದೇ ಇದ್ರೆ ಯಾವ ಸ್ಥಿತಿ ಆಗುತ್ತೆ ನೋಡಿದ್ರಲ್ಲ. ವಿವೇಕಾನಂದ ಪ ಇದಕ್ಕೆ ಸಾವಿರದ ಎಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ ಹನ್ನೊಂದು ಹೋದಾಗ ಅಮೇರಿಕದ ಚಿಕಾಗೋ ವಿ ಅಲ್ಲಿ ವಿಶ್ವಧರ್ಮ ಸಮ್ಮೇಳನದಲ್ಲಿ ಕೇವಲ ಐದು ನಿಮಿಷ ಕೊಟ್ಟಿದ್ರು. ಯಾಕಂದರೆ ನಾವು ಸಾವಿರಾರು ರೂಪಾಯಿ ಡ್ರೆಸ್ ಹಾಕಿದ್ದು ಏನು ಹತ್ತು ಹದಿನೈದು ರೂಪಾಯಿ ಡ್ರೆಸ್ ಹಾಕೊಂಡಂತ ಇದು ಏನು ಹೇಳ್ತಾನೆ. ಅದು ಭಾರತ ಏನು ಒಂದು ಹಾವಾಡಿಗರ ದೇಶ, ಸ್ವಾಭಿಮಾನದ ದೇಶ, ಗುಲಾಮರ ದೇಶ, ಮೌಢ್ಯತೆಯಿಂದ ಇರುವ ದೇಶ ಅಂಥೇಳಿ ಐದು ನಿಮಿಷ ಕೊನೆ ಕಾಟಾಚಾರ ಕೊಟ್ಟರು. ಆದರೆ ಕೊನೆಗೆ ಅವ್ರು ಐದೇ ಮಾತಾಡಿದ್ದು American brothers and sisters of America. ಆ ಐದು ಪದಕ್ಕೆ ಐದು ನಿಮಿಷ ಕರತಾಡನ ಹೊಡಿತು. ಯಾವ ಮಟ್ಟದಲ್ಲಿ ಅಂದರೆ ಕೊನೆಗೆ ಅವ್ರ ಭಾಷಣವನ್ನು ಕೊನೆಗೆ ಇಡ್ತಾ ಇದ್ರು. ಯಾಕಂದ್ರೆ ಜನ ಅವ್ರ ಭಾಷಣಕ್ಕೆ ಕಾಯ್ತಾ ಇದ್ರು. ಮಧ್ಯೆ ಯಾರ ಎದ್ದೋದ್ರೆ ಅವ್ರಿಗೆ ಹೇಳ್ತಾರೆ ನೆಕ್ಸ್ಟ್ ವಿವೇಕಾನಂದರ ಭಾಷಣ ಇದೆ, ಕೂತ್ಕೊಳ್ಳಿ ಅಂತ. ಎಂಥ ಒಂದು ಉತ್ತಮವಾದ ಒಂದು ಸಂದೇಶ ನಮಗೆ ಕೊಡ್ತು. ಅಂಥ ಭಾರತದ ಪ್ರತಿಷ್ಠೆಯನ್ನು ಎತ್ತಿ ಹಿಡಿದಂಥವ್ರು ಆ ಒಂದು ವಿವೇಕಾನಂದರ ಥರ ನೂರಾರು ಜನ ಸಂತರು, ಶಿವಾಜಿ ಅಂತ ಅನೇಕ ಚರಿತ್ರಕಾರರು, ಆಮೇಲೆ ಅಹಲ್ಯಾಬಾಯಿ ಹೋಳ್ಕರ್ ಅಂತ ವೀರ ಮಹಿಳೆಯರು, ಝಾನ್ಸಿ ರಾಣಿ, ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಹೀಗೆಲ್ಲ ಹೇಳ್ತಾ ಹೋಗ್ತೀವಲ್ಲ ರಾಣಿ ಅಬ್ಬಕ್ಕ ಅಂತ ಸಾಲಿನಲ್ಲಿ ಶಿವಾಜಿ ಮಹಾತ್ಮ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದಂಥ ಧೀರ ಮಹಿಳೆ ಆಕೆ ಏನು ಸಾಧನೆ ಮಾಡಿದ್ರು ಅಂದರೆ ನಿಮಗೆ ಹೇಳೋಕ್ಕೆ ಬಹಳಷ್ಟು ಇದೆ. ಯಾಕಂದರೆ ಸಾವಿರದ ಏಳ್ನೂರ ಇಪ್ಪತ್ತೈದು ಮೇ ಮೂವತ್ತೊಂದು ಚೌಂಕಿ ಅನ್ನುವಂಥ ಜಾಗದಲ್ಲಿ ಅವರು ವೆಂಕೋಜಿ ರಾವ್ ಸಿಂಧೆ ಮತ್ತು ಸುಶೀಲಾ ದೇವಿಯವರ ಮಗಳಾಗಿ ಹುಟ್ಟುತ್ತಾರೆ.
ನಂತರ ಅವರಿಗೆ ಸುಬೇದಾರ್ ಮಲ್ಹಾರ್ ರಾವ್ ಮಗ ಖಂಡೇರಾವ್ ಜೊತೆಗೆ ಮದುವೆ ಆಗ್ತದೆ. ಸಾವಿರದ ಏಳ್ನೂರ ನಲವತ್ತಾರರಲ್ಲಿ ಯುದ್ಧದಲ್ಲಿ ಖಂಡೇರಾವ್ ತೀರೋಗ್ತಾನೆ. ಇಪ್ಪತ್ತೊಂದು ವರ್ಷಕ್ಕೆ ಆಕೆ ತನ್ನ ಮಾಂಗಲ್ಯವನ್ನು ಕಳ್ಕೊಬೇಕಾಗತ್ತೆ, ಸಿಂಧೂರವನ್ನು ಕಳ್ಕೊಬೇಕಾಗತ್ತೆ. ಆದರೆ ಅಡುಗಲಜ್ಜಿ ಥರ ಮನೆಯಲ್ಲಿ ಕೂರ್ಲಿಲ್ಲ ಆಕೆ. ಯಾಕಂದರೆ ಅವ್ರ ಮಾವ ಮಲ್ಹಾರೇ ರಾವ್ ಇದ್ರಲ್ಲ, ಅವರು ತನ್ನ ಸೊಸೆಯನ್ನು ಮಗಳ ಥರ ಅವರಿಗೆ ದೀಕ್ಷೆಯನ್ನು ಕೊಟ್ಟು ಅವ್ರನ್ನ ಬೆನ್ನು ತಟ್ಟಿ ಮುಂದೆ ಕಳಿಸ್ತಾರೆ. ಆ ತಾಯಿ ಮಾಡಿದಂಥ ಸಾಧನೆಗಳು ಎಷ್ಟು ಅಂದರೆ ಹೇಳಕ್ಕೆ ಬರದಷ್ಟು. ಕೇವಲ ಇಪ್ಪತ್ತೊಂದು ವರ್ಷದಲ್ಲಿ ವೈಧವ್ಯ ಸ್ವೀಕರಿಸಿದ್ರು, ಅಂದರೆ ಬಂದರು. ಸಮಾಜದಲ್ಲಿ ತನ್ನ ವೈಧವ್ಯ ಕೇವಲ ತನ್ನ ಬದುಕು ಅಲ್ಲಿ ಕೊನೆ ಆಗಬಾರ್ದು ಅಂತ ಪ್ರಾರಂಭ ಮಾಡ್ತಾರೆ. ಅನೇಕ ಕಲ್ಯಾಣ ಕಾರ್ಯ ಮಾಡ್ತಾರೆ. ಅಂದರೆ ವಿಧಿಯವರಿಗೆ ಮೊದಲು ಗಂಡ ಸತ್ತ ಅಂದರೆ ತವ್ರ ಮನೆಯಿಂದ, ಗಂಡನ ಮನೆಯಿಂದ ಓಡಿಸ್ಬಿಡ್ತಿದ್ರು. ಅವ್ರಿಗೆ ಯಾವುದೇ ಒಂದು ಇದು ಅವಕಾಶ ಕೊಡ್ತಾ ಇರಲಿಲ್ಲ, ಅಂದರೆ ಪಾಲು ಕೊಡ್ತಿಲ್ಲ. ನಾಲ್ಕು ಅವಾಗ ಪಾಲು ಕೊಡಿಸುವಂಥ ಕೆಲಸ ಮಾಡ್ತಾರೆ. ಗಂಡನ ಸಂಪಾದನೆಯಲ್ಲಿ ನಾಲ್ಕು ಒಂದು ನಾಲ್ಕನೇ ಒಂದು ಭಾಗ ಹೆಂಡತಿಗೂ ಪಾಲಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಗಂಡ ತೀರೋದ್ರೆ ಎಷ್ಟು ಅಮಂಗಳ ಮಾಡ್ತಾರೆ. ತಲೆ ಬೋಳಿಸಿ, ಕೆಂಪು ಸೀರೆ ಉಡಿಸಿ, ಕುಂಕುಮ ಅಳಿಸಿ, ಒಡವೆ ಎಲ್ಲ ತೆಗೆಸಿ, ಬಳೆ ಓಡಿಸಿ. ಗಂಡ ಕಟ್ಟಿದ್ದು ತಾಳಿ ಒಂದೇ, ಅದನ್ನು ತೆಗಿಬೇಕು ಅಂತಿಲ್ಲ. ಆದರೆ ಅವನಿಂದ ಮಕ್ಕಳನ್ನು ತೆಗಿತಾರ ಸತ್ರೆ, ಗಂಡ ಸತ್ರೆ? ಹಾಗೆ ಇಟ್ಟರೆ ಏನಾಗುತ್ತೆ? ಅಮಂಗಳ ಮಾಡಿದ್ರು ಅಂದ್ರೆ ಕಥೆ ನಮ್ಮ ಪುರಾಣದಲ್ಲಿಲ್ಲ, ವೇದದಲ್ಲಿಲ್ಲ. ಯಾವಾಗ ಮಹಮ್ಮದೀಯರ ಆಕ್ರಮಣ ಆಯಿತು, ಚೆಂದಾಗಿರುವಂಥ ಹೆಂಗೆ ಸ್ತ್ರೀಯರನ್ನ ಎತ್ಕೊಂಡು ಹೋಗ್ತಿದ್ರು. ಗಂಡ ಸತ್ತಾಗ ಅವ್ರನ್ನ ಎತ್ಕೊಂಡು ಹೋದರೆ ಅವರ ಮಕ್ಕಳು ಯಾರು ನೋಡ್ಕೊಬೇಕು? ಅದಕ್ಕೋಸ್ಕರ ಮಂಗಳವಾಗಿ ಕಾಣಬಾರ್ದು ಅಂಥೇಳಿ ಯಾವಾಗ ತಲೆ ಬೋಳ್ಸೋದು. ಆಗೇನು ಬೋಳ್ಸೋದು ಬೇಡ, ನನ್ನ ಸಹೋದರಿಯರು ಉದ್ದವಾದ ನೀಳ ಜಡೆ, ನೀಳವೇಣಿ, ನಾಗವೇಣಿ ಅಂತ ಅದು ಮೂಲಾಧಾರಕ್ಕೆ ತಾಗಬೇಕಂತ ಕುಂಡಲಿನ ಶಕ್ತಿ ಜಾಗೃತ ಆಗತ್ತೆ. ಆದರೆ ಅದಿಲ್ಲ, ಸ್ಟೈಲ್ ಕಾಣಬೇಕು ಅಂತ ಬಾಬ್ ಕಟ್ ಮಾಡ್ತಾರೆ ನೋಡಿ, ವಿಧಿವೇರೆ ಮಾಡಿ ಏನು ಮಾಡ್ಕೊಳ್ತಾರೆ. ಹಣೆಗೆ ಕುಂಕುಮ ಇಳಿಸೋದು ಏನಂದರೆ ಇನ್ನೊಂದು ಸಮಯ ಇದ್ರೆ ಹೇಳ್ತೀನಿ, ಯಾಕಂದರೆ ಅದಕ್ಕೆ ಸುಮಾರು ಟೈಮ್ ಆಗುತ್ತೆ. ನನಗೆ ಹದಿನೈದು ನಿಮಿಷ ಅಷ್ಟೇ ಕೊಟ್ಟಿರೋದು. ಆ ಕುಂಕುಮವನ್ನು ಅಳಿಸುವಂಥದ್ದು. ಬಳೆ ಬಲಗೈಗೆ ಹನ್ನೊಂದು ಹಸಿರು, ಎಡಗೈಗೆ ಹತ್ತು ಕೆಂಪು ಬಳೆ ಹಾಕಬೇಕು. ಯಾಕೆ ಇಪ್ಪತ್ತೊಂದು ಅಂದರೆ ಪಂಚಭೂತಗಳು, ಪಂಚ ಪ್ರ ಪಂಚೇಂದ್ರಿಯಗಳು, ಪಂಚ ಪ್ರಪಂಚಗಳು, ಪಂಚ ಜ್ಞಾನೇಂದ್ರಿಯಗಳು, ಆಮೇಲೆ ಮನಸ್ಸು ಇಪ್ಪತ್ತು ಪ್ಲಸ್ ಒಂದು ಇಷ್ಟು ಹಾಕುವಂಥದ್ದು. ಎಷ್ಟು ಲಕ್ಷಣ ಕಾಣ್ತಾರೆ. ಭಾರತ ಮಾತೆ ಹಿಂಗೆ ಕಾಣ್ತಾಳೆ. ಆದರೆ ನಮ್ಮ ದೇಶದಲ್ಲಿ ನೇತರ ಭಾರತ ಮಾತಾ ಹೈಕವನ್ ಅಂತಾರೆ. ಅವ್ರು ಭಾರತ ಮಾತಾ ಅಂದರೆ ಯಾವುದೋ ಹೆಂಗಸು ಅಂತ ತಿಳ್ಕೊಂಡಿದ್ದಾರೆ. ಈ ಮಣ್ಣು ಅದು ಭಾರತ ಮಾತೆ. ಅದನ್ನೇ ಒಂದು ಹಾಡು ಹೇಳ್ತಾರೆ, ಚಂದನ್ high is Desh ಕಿ ಮಾಟಿ, ತಪೋಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ, ಬಚ್ಚ ಬಚ್ಚ ರಾಮ್. ಆ ಹಾಡಿನಲ್ಲೇ ಗೊತ್ತಾಗತ್ತೆ ಭಾರತದ ಸ್ತ್ರೀ ಅಂದರೆ ದೇವತೆ ಇದ್ದಂಗೆ. ನಮಗೆ ಹೆಂಡತಿ ಬಿಟ್ಟು ಉಳಿದವರೆಲ್ಲ ತಾಯಂದ್ರು, ಬೇರೆಯವರಿಗೆ ಬೇರೆ ರೀತಿ. ಹಾಗಿದ್ರಿಂದ ನಮ್ಮ ದೇಶಕ್ಕೆ ಈ ಸ್ಥಿತಿ ಬಂದಿದೆ. ಆ ರೀತಿ ಆಗಬಾರ್ದು ಅಂತ ಅಹಲ್ಯಬಾಯಿ ಆ ಒಂದು ವಿಧಿವೆಯರಿಗೆ ಸಂಪೂರ್ಣ ಸ್ವಾಭಿಮಾನತೆಯನ್ನು ಕೊಟ್ಟು ಅವ್ರನ್ನ ಮೇಲೆತ್ತಾರೆ. ನಿಜವಾಗೂ ಒಂದು ಯಾವ ರೀತಿಯಾದ ಪರಿವರ್ತನೆ ಮಾಡ್ತಾರೆ ಅಂದರೆ ಇಂಟರ್ನೆಟ್ಟಲ್ಲೆಲ್ಲ ಭಾಳ ಸಿಕ್ಕತ್ತೆ, ಹೇಳ್ತಾ ಹೋದ್ರೆ ಸುಮಾರಾಗತ್ತೆ ಹೇಳಬೇಕು, ಅದಕ್ಕೆ ಸಮಯ ಇಲ್ಲ. ಅಷ್ಟೇ ಅಲ್ಲ, ಧಾರ್ಮಿಕವಾಗಿ ಕಠ್ಮಂಡುವಿಂದ ಹಿಡಿದು ನಮ್ಮ ಉಡುಪಿವರೆಗೆ ಔರಂಗಜೇಬನಿನ ಒಂದು ದೌಷ್ಟ್ಯದಿಂದ ದಾಷ್ಟ್ಯದಿಂದ ಎಷ್ಟು ನಾಶ ಆಗಿತ್ತು ಅವೆಲ್ಲ ದೇವಸ್ಥಾನಗಳನ್ನು ಪುನರುದ್ಧಾರ ಮಾಡ್ತಾರೆ. ಅಯೋಧ್ಯೆ ಇರ್ಬೋದು, ಕಾಶಿ ಇರ್ಬೋದು. ಆ ಕಾಶಿಯಲ್ಲಿ ಅನೇಕ ಘಾಟಿದಾವಲ್ಲ, ಅದರಲ್ಲಿ ನಾಲ್ಕೈದು ಘಾಟಿಗಳನ್ನು ಮಾಡಿಸಿದ್ದಂಥದ್ದು ಅಹಲ್ಯಾಬಾಯಿ. ಅವರು ಸಾವಿರದ ಏಳ್ನೂರ ತೊಂಬತ್ತೈದು ಅಕ್ಟೋಬರ್ ಹದಿಮೂರರವರೆಗೆ ಬದುಕಿರ್ತಾರೆ. ಎಪ್ಪತ್ತು ವರ್ಷಗಳ ಅವ್ರ ಕಾಲ ಬದುಕಿದ್ದ ಸಮಯ ಇಡೀ ಸ್ತ್ರೀ ಕುಲಕ್ಕೆ, ಭಾರತೀಯ ಪರಂಪರೆಗೆ ಅದು ಕೊಟ್ಟಂಥ ಒಂದು ಕೊಡುಗೆಯಾಗಿದೆ.